ಇವತ್ತು ಮಾಧ್ಯಮ ಮಿತ್ರರ ಮುಖಾಂತರ ನಾನು ಹೇಳಕ್ ಬಯಸೋದೇನೆಂದ್ರೆ, ವೀರ ಕನ್ನಡಿಗರ ಸೇನೆ ವತಿಯಿಂದ ಬರುವ ದಿನಾಂಕ 15 ಮತ್ತು 16 ಮಾನ್ಯ ಜಿಲ್ಲಾಧಿಕಾರಿಗಳ ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಕಚೇರಿ ಎದುರುಗಡೆ ಆಳಂದ ಭ್ರಷ್ಟಾಧಿಕಾರಿ, ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಭ್ರಷ್ಟಾಧಿಕಾರಿ ಅಂಬೂರಿ ಅವರನ್ನ, TH Amburi ಅವರನ್ನ ಸೇವೆಯಿಂದ ಅಮಾನತು ಮಾಡ್ಬೇಕಂತೇಳಿ ಬಹುದೊಡ್ಡ ಪ್ರತಿಭಟನೆಯನ್ನ ಜಿಲ್ಲಾಧಿಕಾರಿಗಳ ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಕಚೇರಿಗೆ ಹಮ್ಮಿಕೊಂಡಿದ್ದೀವಿ. ಹಮ್ಮಿಕೊಳ್ತಂತ ಇವತ್ತು ಉದ್ದೇಶ ಏನಂದ್ರೆ, ಯಾಕೆ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಸುಮಾರು ಸತತವಾಗಿ 6 ತಿಂಗಳಿಂದ ನಿನ್ನೆವರೆಗೂ ಈ ಹಳ್ಳಿ ಪ್ರದೇಶದಲ್ಲಿ ಮಾಡ್ತಕ್ಕಂಥ ಗ್ರಾಮೀಣ ವೈದ್ಯರು ಏನು RMP doctors ಕರಿತೀವಿ, ಸುಮಾರು ವೈದ್ಯರುಗಳಿಗೆ ಏನದ ಇವತ್ತು 20ರಿಂದ 30, ಅದರಲ್ಲಿ ಕಲ್ಕತ್ತಾ ಬಂಗಾಳಿ ವೈದ್ಯರಿಗೆ 30ರಿಂದ 40 ಸಾವಿರ ಹಣವನ್ನ ಹೆದರಿಸಿ ಬೆದರಿಸಿ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಈ ಭ್ರಷ್ಟಾಧಿಕಾರಿ. ಈ ಭ್ರಷ್ಟಾಧಿಕಾರಿ ಯಾವ್ಯಾವ ವೈದ್ಯರು ಹಣ ಕೊಟ್ಟಾರ, ಈ ಅವನಿಗೆ ಎಷ್ಟು ಕೊಟ್ಟ ಅಂಬುದು ಈ ಪೆಂಡ್ರನಲ್ಲಿ ಆಡಿಯೋ ರೆಕಾರ್ಡಿಂಗ್ ನಮ್ಮಲ್ಲಿ. ಈ ಆಡಿಯೋ ರೆಕಾರ್ಡಿಂಗ್ ಸಮೇತ ನಾವು ಪ್ರತಿಭಟನೆ ಮುಖಾಂತರ ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ, ನಂತರ ಲೋಕಾಯುಕ್ತರಿಗೆ, ಇದಾದ ನಂತರ ಮಾನ್ಯ ಆರೋಗ್ಯ ಸಚಿವರಿಗೆ ಈ ಅಧಿಕಾರಿಯನ್ನ, ಇಂಥ ಅಧಿಕಾರಿಯನ್ನ ಸೇವೆಯಿಂದ ಅಮಾನತುಗೊಳಿಸಬೇಕಂತೇಳಿ ನಾವು ಬಹುದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸುಮಾರು ಆಳಂದ್ ತಾಲೂಕಿನಲ್ಲಿ 200ರಿಂದ 300 ವೈದ್ಯರ ಕೆಲಸ ಮಾಡ್ತಾರೆ. ಇವತ್ತ ವೀರ ಕನ್ನಡಿಗರ ಸೇನೆ ಅಂದ್ರೆ ಇಡೀ Karnataka ರಾಜ್ಯದಂತ ಸಂಘಟನೆ. ಅವರವರ ಜಿಲ್ಲೆಯಲ್ಲಿ, ಅವರವರ ತಾಲೂಕಿನಲ್ಲಿ ಅವರವರ ಸ್ಥಳೀಯ ಸಮಸ್ಯೆಗಳಿಗೋಸ್ಕರ ಹೋರಾಟ ಮಾಡ್ತಾರ. ಅದು ಅವ್ರಿಗೆ ಬಿಟ್ಟು ವಿಚಾರ. ಸುಮಾರು 6 ತಿಂಗಳ ಹಿಂದೆ ನಕಲಿ ಬಂಗಾಳ ವೈದ್ಯರನ್ನ ಕಡಿವಾಣ ಹಾಕ್ಬೇಕಂತೇಳಿ ಅಲ್ಲಿ ಸ್ಥಳೀಯ ನಮ್ಮ ಸಂಘಟನೆಗಾರರು ಮನವಿ ಕೊಟ್ಟಂತದ್ದು. 6 ತಿಂಗಳಿಂದ ಒಬ್ಬ ವೈದ್ಯನಿಗೆ ಹಿಡಿದಿಲ್ಲ. ಯಾಕಂದ್ರೆ ಅವ್ರ ಬಳಿ 20-30 ಸಾವಿರ ರೂಪಾಯಿ ಹಣ ಕಿತ್ಕೊಂಡ್ರು ಇವ್ರು. ಬಂಗಾಳಿ ವೈದ್ಯರು ಕೂಡ ಹೇಳಿದಂತ ಆಡಿಯೋ ನಮ್ಮ ಹತ್ರ ಇವೆ, ಸ್ಥಳೀಯ ವೈದ್ಯರು ಹೇಳಿದಂತ ಆಡಿಯೋ ಇವೆ. ನೀವು ಯಾರು ಹೊಲದಲ್ಲಿ, ಯಾವ ಊರಲ್ಲಿ, ಯಾವ ಊರಿನ ಹೊರಗ, ನಿಮ್ಮ ಆಫೀಸ್ನಾಗ ಎಷ್ಟು ವೈದ್ಯರು ಬಂದ್ರು, ಎಷ್ಟು ಹಣ ನೀಡಿದ್ರು, ಇದನ್ನೆಲ್ಲ CC camera ಅಳವಡಿಸಿ ಚೆಕ್ ಮಾಡಿದ್ರ, ಲೊಕೇಶನ್ ಚೆಕ್ ಮಾಡಿದ್ರ ಈ ಅಕ್ರಮ ಕಳ್ಳ ಸಾಗಾಣಿಕೆ ಬೈಲಿ ಬರ್ತಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ಸಂಪೂರ್ಣ ತನಿಖೆ ಆಗ್ಬೇಕಂತ ನಾವು ಕೂಡ ಮನವಿ ಸಲ್ಲಿಸ್ತಾ ಇದ್ದೀವಿ. ವಿಶೇಷವಾಗಿ ನೀವು ಯಾವ ಅಧಿಕಾರಿಗಳ ಮೇಲಾಧಿಕಾರಿಗಳಿಗೆ ಹೆದರದೆ, ಮಾನ್ಯ ಶಾಸಕರುಗಳಿಗೆ ಹೆದರದೆ ಈ ರೀತಿ ವೈದ್ಯರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಹಣವನ್ನ ಕಿತ್ಕೊಂಡಂತ ಭ್ರಷ್ಟಾಧಿಕಾರಿ ನೀನು, ನಿನಗೆ ಆಳಂದ್ ತಾಲೂಕಿನಲ್ಲಿ ಕೇವಲ ಇಬ್ಬರು ಒಬ್ಬರು ವೈದ್ಯರೇ ಕಾಣ್ತಾರ?
ಅವ್ರಿಗೆ ಕಿರುಕುಳ ನೀಡಿ 60,000 ರೂಪಾಯಿ ಡಿಮಾಂಡ್ ಇಡ್ತೀರಿ. ನಿನ್ನಂತ ಭ್ರಷ್ಟಕ ಅಧಿಕಾರಿ ಸೇವೆಯಲ್ಲಿ ಮುಂದುವರಿಬಾರ್ದು, ತಕ್ಷಣವೇ ನಿನ್ನನ್ನ ಸೇವೆಯಿಂದ ಕಿತ್ತೊಗಿಬೇಕಂತೇಳಿ ವೀರ ಕನ್ನಡಿಗರ ಸೇನೆ ಬರುವ 15 ಮತ್ತು 16 ಬಹುದೊಡ್ಡ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಸಂಪೂರ್ಣ CC camera ಸಮೇತ ಮತ್ತು ಮೊಬೈಲ್ ವೈದ್ಯರ ಮತ್ತು ಈ ಭ್ರಷ್ಟ ಅಧಿಕಾರಿ ಇವರಿಬ್ಬರ ಲೊಕೇಶನ್ ಮೊಬೈಲ್ ಕೂಡ ತನಿಖೆ ಆಗ್ಬೇಕಂತೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ಅದಕ್ಕೆ ವೀರ ಕನ್ನಡಿಗರ ಸೇನೆಯ ಕಾರ್ಯಕರ್ತರು ಮತ್ತು ಯಾವ್ಯಾವ ಈ ವೈದ್ಯನ ಈ ಅಧಿಕಾರಿಗಳ ಕಿರುಕುಳಕ್ಕೆ ನೀವು ಒಳಪಟ್ಟಂತ ವೈದ್ಯರು ಕೂಡ ಇದರಲ್ಲಿ ಭಾಗವಹಿಸಿ ಈ ಹೋರಾಟಕ್ಕೆ ತಾವು ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.